ಕಲೆಗಾರ ಕಡೆದು ಕರುವಿನ.
ಒಬ್ಬರು ಸಿನಿಮಾ ರಂಗದಲ್ಲಿ ತನ್ನದೇ ಛಾಪು ಮೂಡಿಸಿ ನಂತರ ಮರೆಯಾಗಿ ದುರಂತ ಅಂತ್ಯ ಕಂಡವರು. ಮತ್ತೊಬ್ಬರು ಬೆಂಗಳೂರಿನ ಅಂಡರ್ ವರ್ಲ್ಡ್ ಅನ್ನೇ ಆಳಿದವರು. ನಂತರ ತಮ್ಮ ಹವಾ ಹೆವಿಯಾಗಿರುವಾಗಲೇ ಅಂತ್ಯ ಕಂಡವರು. ಇಬ್ಬರದ್ದು ಭಿನ್ನ ವ್ಯಕ್ತಿತ್ವ. ಆದ್ರೆ ಇವತ್ತು ಒಂದೇ ಕಾಂಪೌಂಡ್ ಒಳಗೆ ಮಣ್ಣಲ್ಲಿ ಮಣ್ಣಾಗಿ ಬಿಟ್ಟಿದ್ದಾರೆ. ಹಾಗಾದ್ರೆ ಬನ್ನಿ, ಇವತ್ತು ಇಬ್ಬರ ಸಮಾಧಿಯನ್ನ ನೋಡಿ ಬರೋಣ. ಇದೇ ಸ್ಮಶಾನ ಸ್ನೇಹಿತರೆ. ಇದೇ ಸ್ಮಶಾನದಲ್ಲಿ DON JAYRAJ ಚಿರನಿದ್ರೆಗೆ ಜಾರಿರೋದು. ಆಗಲೇ ದಶಕಗಳೇ ಕಳೆದೋಗ್ಬಿಟ್ಟಿದೆ. ಆದರೂ ಇವತ್ತು ನಾನು ಇಲ್ಲಿಗೆ ಕರ್ಕೊಂಬಂದಿದ್ದೀನಿ. ಸೊ ಇನ್ಯಾಕೆ ತಡ, ಬನ್ನಿ ಆ ಪ್ಲೇಸ್ಗೆ ಕರ್ಕೊಂಡು ಹೋಗ್ತೀನಿ. ಒಂದು 22 ಎಕರೆಯಲ್ಲಿ ಇರೋದು. ಇದು ನೋಡಿದ್ರಲ್ಲ, ಇಲ್ಲೇ ನಮ್ಮ ಸುದೀಪ್ ಅವರ ತಾಯಿಯ ಅಂತ್ಯಕ್ರಿಯೆ ನಡೆದಿದ್ದು ಸಹ. ಹಾಗೆ ಈ ಶಂಕರ್ ನಾಗ್, ನಮ್ಮ ಶಂಕರಣ್ಣ, ಆದರೆ ಇದು ಸಿಬ್ಬಂದಿ ಹೇಳಿದ್ದು, ಶಂಕರಣ್ಣ ಅವ್ರದ್ದು ಸಮಾಧಿ ಕೂಡ, ಅಂದರೆ ಬರ್ನಿಂಗ್ ಪ್ಲೇಸ್ ಅದ ಇದ್ದೇ ಅಂತ. ಸೊ ಇದು ಹಾಗೆ ಹಿಂಗೆ ಸ್ಟ್ರೈಟ್ ಹೋಗಬೇಕು. ಹಿಂಗೆ ಸ್ಟ್ರೈಟ್ ಹೋದರೆ ಆ ಕಡೆ ಜೈರಾಜ್ ಅವರ ಸಮಾಧಿ ಇದೆ. ಈ ಕಡೆ ಇನ್ನೊಬ್ರದ್ದು ಸಮಾಧಿ ಇದೆ. ಇದು 22 ಎಕರೆ ವಿಸ್ತೀರ್ಣದಲ್ಲಿರೋದು. ಈ ಕಡೆ ಇರೋದು ಯಾರ್ದು ಅಂದರೆ ನಿಮಗೆ ಚೈತ್ರದ ಪ್ರೇಮಾಂಜಲಿ ಹೀರೋ ಗೊತ್ತಲ್ಲ, ರಘುವೀರ್ ಅವ್ರದ್ದು. ಸೊ ಇದು ಈ ಕಡೆ ಹೋಗಬೇಕು. ಈ ಕಡೆಯಿಂದ ಹೋಗಿ ಹಂಗೆ ಹೋಗ್ತಾ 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 ಅಲ್ಲಿ ತೋರಿಸ್ತೀನಿ ಬನ್ನಿ. ಎಸ್, ಇದೆ ನೋಡಿ ಸ್ನೇಹಿತರೆ, MP JAYRAJ ಅವರ ಸಮಾಧಿ. ನೀವಲ್ಲಿ ನೋಡ್ಬೋದು. ಶ್ರೀ ಪುಟ್ಟೆ ಸ್ವಾಮಪ್ಪನವರ ಎಷ್ಟನೇ ಪುತ್ರ ನೋಡ್ಬಿಡ್ತೀನಿ, ತೃತೀಯ ಪುತ್ರರಾದಂತಹ ಶ್ರೀ MP JAYRAJ, Garibi ಹಠಾವೋ ಪತ್ರಿಕೆಯ ಸಂಪಾದಕರು. ಜನನ ಇಲ್ಲಿ ಬರ್ದಿದ್ದಾರೆ, 1947, ಮರಣ 21-11-1989. ಸೊ ಇದೇ ನೋಡಿ, ಸುತ್ತ ಸ್ಮಶಾನ ಇದೆ. ಇರೋದು ವಿಲ್ಸನ್ ಗಾರ್ಡನ್ ಬರಿಯಲ್ ಗ್ರೌಂಡಲ್ಲಿ. ಇಲ್ಲಿದೆ ನೋಡಿ. ಹೇಗೆಲ್ಲ ಮರೆದ್ರು ಇವತ್ತು ನೋಡಿ, ಸಾವಿರಾರು ಜನ ಮಧ್ಯೆ ಮಲಗಿದ್ದಾರೆ ಇಲ್ಲಿ. ಅವಾಗ ಇವ್ರನ್ನ ನೋಡಬೇಕು ಅಂದ್ರೇ ಒಂದು ಗತ್ತಿರ್ತಾ ಇತ್ತು. ಬಟ್ ಇವತ್ತು ನೋಡಿ, ಇದು ನೋಡ್ಬೋದು.
ಸೊ ನೋಡ್ತಾ ಇದ್ದೀರಲ್ಲ, ಇದೆ ಇದು ಮರಣ ಹೊಂದಿರೋದು 21-11-1989ರಂದು. ಅದ್ರ ನೆಕ್ಸ್ಟ್ ಡೇನೆ ಇವ್ರದ್ದು ಬಾಡಿ ಇಲ್ಲಿ ಬಂದು ಇಲ್ಲಿ ಮಣ್ಣಾಗುತ್ತೆ. ಇವತ್ತಿಗೂ ಅವರ ಫ್ಯಾಮಿಲಿಯವ್ರದ್ದು ನೋಡ್ಬೋದು, ಇಲ್ಲಿ ಮಣ್ಣ ಹೂವು ಎಲ್ಲ ಹಾಕಿದ್ದಾರೆ. ಸೊ ಅವರು ತಿರೋದಾಗ ಎಕ್ಸಾಕ್ಟಾಗಿ. ಅಣ್ಣ, ಎಷ್ಟು ದಿನ ಆಯಿತು ಇದು? ಬಂದಿದ್ರ ಫ್ಯಾಮಿಲಿಯವ್ರು ಯಾರಾದರೂ? 2 ತಿಂಗಳಾಯ್ತು. 21 ನವಂಬರು, ಒಂದು ತಿಂಗಳಾಗಿದೆ ಅಷ್ಟೇ.
ಮಗು ಫಿಲಮ್ ಬಂದಿಲ್ಲ.
ಹಾಂ, ಅವಾಗ ಓಕೆ ಓಕೆ. ಓ, ಹಂಗಾದ್ರೆ 21 ಅಂದರೆ ಇವತ್ತು ಡಿಸೆಂಬರು. ಓ, ಒಂದು ತಿಂಗಳಿಂದ ಅಷ್ಟೇ. ಓ, ನೋಡ್ಬೋದು ಎಕ್ಸಾಕ್ಟಾಗಿ 20 89, 99, 2009, 2019, 35 ವರ್ಷದ ಹಿಂದೆ ಇದೆ ಸ್ನೇಹಿತರೆ. ಇದೇ ಸ್ಮಶಾನದಲ್ಲಿ ಮತ್ತೊಬ್ರದ್ದು ಇದಿದೆ, ಅದನ್ನು ತೋರಿಸ್ಬಿಡ್ತೀನಿ. ಅಣ್ಣ, ಅದು ಚೈತ್ರದ ಪ್ರೇಮಾಂಜಲಿ ಹೀರೋ ಅದೆಲ್ಲಿರೋದಣ್ಣ ನೋಡ್ಬೋದಾ? ಓಕೆ, ಬನ್ನಿ ಬನ್ನಿ ಸ್ನೇಹಿತರೆ, ಅದನ್ನು ನೋಡ್ಕೊಂಡ್ ಬಂದ್ಬಿಡೋಣ. ಇಲ್ಲೆಲ್ಲರೂ ಇದ್ದಾರೆ ನೋಡಿ. ಇದು ಇತ್ತೀಚೆಗೆ ಹಾಕಿರೋದು. ನಮ್ಗೆ ಇಲ್ಲಿ ನಡೆಯೋಕ್ಕೆ ಭಯ ಆಗ್ತಾ ಇದೆ, ಬಟ್ ಅವರು ರಾಜಾರೋಷವಾಗಿ ಹೆಂಗ್ ಬೇಕೋ ಹಂಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅಯ್ಯಯ್ಯೋ, ಇನ್ಯಾರು ಇಲ್ವಾ? ಫಿಲಮ್ ಆಕ್ಟರ್ಸು, ಪೊಲಿಟಿಷಿಯನ್, ರಾಜಕಾರಣಿಗಳು ಯಾರು ಇಲ್ಲ. ಅಯ್ಯೋ, ಇಲ್ಲೊಂದು ಯಾವುದೋ ಇದೆಯಲ್ಲಪ್ಪ. ನಾವು ಯಾವ್ದ್ರ ಮೇಲೂ ತುಳಿಬಾರ್ದಷ್ಟೇ ಪಾಪ. ಓ, ಇದೇನಾ?
ಅವ್ರ ಅಣ್ಣಂದು.
ಯಾರಣ್ಣ?
ಇವ್ರ ಅಣ್ಣ.
ಯಾವುದು?
ಅಲ್ಲಿದೆ ನೋಡಿ, ಇಲ್ಲ ಇಲ್ಲ, ಬ್ಲೂ.
Blue colour.
ಹಾ, ಅವ್ರ ಅಣ್ಣ, ಇವ್ರ ಅಣ್ಣಂದು.
ಓ, Okay okay. ಇದು ಅವ್ರದ್ದು
ಹ್ಮ್.
ದಿನೇಶ್ ಎಮ್ಮು. ಅವ್ರ ಹೆಸರು ರಘುವೀರ್ ಅಲ್ವಾ?
ರಘುವೀರ ಫಸ್ಟ್ ಹೆಸರು ಬೇಕಾದ್ರೆ ಅದೇ ಇದ್ದಿದ್ದು.
ಹಾಂ, Okay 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 okay.
ಪಿಕ್ಚರ್ ಆಮೇಲೆ ಬಂದ್ಮೇಲೆ ರಘುವೀರ್ ಅಂತ.
So ನೋಡಿ ಇದೆ.
ಚೈತ್ರದ
ಹಾಂ, ಮುಳ್ಳೂರು ಇಶಾಂಬುದಿ ಯಜಮಾನ್ ಶ್ರೀ ಟಿ ಮುನಿಯಲ್ಲಪ್ಪನವರ ತೃತೀಯ ಪುತ್ರ. ಓಹೋ. ಯಾವಾಗ ಇದು ಹಾಕಿರೋದು? ಇದು ಸಾವಿರದ ಅಲ್ಲ, 2006. 2006?
2005.
ಐದು, ಹಾಂ ಐದು. ಯಾರು ಬರ್ತಾರಾ ಪೂಜೆ ಮಾಡೋಕ್ಕೆ?
ಬರ್ತಾರೆ ಬರ್ತಾರೆ. ಸತ್ತಿರ ಇದು ಬಂದ್ರೆ ಬರ್ತಾರೆ.
ಹಾಂ, ಸತಿರ ದಿನ ಯಾರು ಬರ್ತಾರೆ?
ಆ ದಿನಕ್ಕೆ ಬರ್ತಾರೆ. ಅವ್ರ ಮನೆಯವರೆಲ್ಲ ಬರ್ತಾರೆ.
ಅವ್ರ ಮನೆಯವರೆಲ್ಲ ಬರ್ತಾರಾ? ಓ, ಇದು ಬಿಟ್ಟರೆ ಇನ್ಯಾರು ಇಲ್ಲ ಅಲ್ಲ?
ಇಲ್ಲಿ
ಇದು ಆ ಕಡೆ ಇರೋದು ಅವ್ರ ಅಣ್ಣ.
ಅವ್ರನ್ನ
ಇದು ಅಲ್ಲಿ ಇದು ಚಿನ್ನ ದೊರೆ ಅಂತ ಇದೆಯಲ್ಲ ಅದಾ?
ಇಲ್ಲ, ಹೂವು ಹಾಕಿದಲ್ಲ ಫೋಟೋಗೆ.
ಇಲ್ಲಿ ಬ್ಲ್ಯಾಕ್ ಕಲರು ಕಪ್ಪು ಇದು ಗೋರಿ.
ಹಾ, ಅದೇ ಅದು ಬ್ಲೂ. ನಿಮ್ಗೆ ಹಂಗೆ ಕಾಣ್ ಹಂಗೆ ಹೋಗೋದ ಸುಮ್ಮನೆ.
ಓ ಹೌದಾ? ಎಸ್ ನೋಡಿ ಇದೆ. ಇದು ಎಂ ಗೋವಿಂದರಾಜ್ ಅವರ, ಅಂದರೆ ರಘುವೀರ್ ಅವರ ಅಣ್ಣ. ಇವರು 2 ವರ್ಷದ ಹಿಂದೆ ಮೃತಪಟ್ಟಿದ್ದಾರೆ. ಸೊ ಅವ್ರನ್ನೂ ಇಲ್ಲಿ ಹಾಕಿದ್ದಾರೆ. ಇವ್ರದ್ದೊಂದು ಜಸ್ಟ್ ಅವ್ರ ಪಕ್ಕದಲ್ಲೇ ಇದೆ. ನಾನು ಆಗಲೇ ತೋರಿಸ್ದಾಗೆ ರಘುವೀರ್ ಅವ್ರದ್ದು 2005ರಲ್ಲಿ ಅವತ್ತಿಂದ ನೋಡಿ ಇಲ್ಲಿದೆ. ಇಲ್ಲಿ ಹೆಜ್ಜೆ ಹೆಜ್ಜೆಗೂ ಗೋರಿಗಳಿರೋದ್ರಿಂದ ತುಂಬಾ ಕಷ್ಟ ಆಗ್ತಾ ಇದೆ ನನಗೆ. ಇದು ರಘುವೀರ್ ಅವರು, ಇದು 2005ರಲ್ಲಿ. ಸೊ ನೋಡಿದ್ರಲ್ಲ, ಎರಡು ಕಾಂಟ್ರಾಸ್ಟ್ ಇದು. ಅವರು ರೌಡಿಸಮ್ ಫೀಲ್ಡಲ್ಲಿ ಹೆಸರು ಮಾಡಿದ್ರು, ಇವರು ಚಿತ್ರರಂಗದಲ್ಲಿ ಹೆಸರು ಮಾಡಿದ್ರು. ಆದರೆ ಇಬ್ಬರು ಕೊನೆಗೆ ಬಂದಿದ್ದು ಇದೊಂದೇ ಸ್ಮಶಾನದಲ್ಲಿ. ಇಷ್ಟೇ ಅಲ್ವಾ ಸ್ನೇಹಿತರೆ ಜೀವನ ಅಂದರೆ? ಎಲ್ಲರೂ ಒಂದಲ್ಲ ಒಂದಿನ ಇಲ್ಲಿಗೆ ಬರಲೇಬೇಕು. ಇದಕ್ಕೆ ನಾನು ಇವತ್ತೇನಕ್ಕೆ ಜಯರಾಜ್ ಅವ್ರದ್ದಾಗಲಿ ಇವ್ರದ್ದಾಗಲಿ ತೋರಿಸ್ತಾ ಇದ್ದೀನಿ ಅಂದರೆ, ಎಷ್ಟು ಮೆರೆದ್ರೆ ಏನು ಸ್ನೇಹಿತರೆ, ಎಲ್ಲ ಒಂದಿನ ಮಣ್ಣಲ್ಲಿ ಹೀಗೆ ಮಲಗಬೇಕು, ಮಣ್ಣಾಗಬೇಕು. ಈಗ ಹೇಗಿತ್ತು ವಿಡಿಯೋ? ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನೋಡ್ಬೋದು, ಇದು 22 ಎಕರೆಯಲ್ಲಿ ಸ್ಮಶಾನ ಇದೆಯಂತೆ. ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ಇದೇ ಪಕ್ಕದಲ್ಲೇ ಬರ್ನಿಂಗ್ ಪ್ಲೇಸ್ ಇದೆ. ಆ ಬರ್ನಿಂಗ್ ಪ್ಲೇಸಲ್ಲೇ ಶಂಕರ್ನಾಗ್ ಅವರು ನ ಬರ್ನ್ ಮಾಡಿದ್ದು ಅಂತ ಹೇಳ್ತಾರೆ. ಸೊ ಇವಾಗ ನಾನು ಅಲ್ಲಿ ಈ ಸಿಬ್ಬಂದಿಗಳನ್ನ ಕೇಳಿದಾಗ ಅವ್ರ ಹತ್ರ ಹೇಳಿದ್ರು. ಸೊ ಎರಡು ರೀತಿಯ ವ್ಯಕ್ತಿತ್ವಗಳು, ಆದರೆ ಬಂದು ಮಲಗಿರೋದು ಇದೇ ಇದರಲ್ಲಿ.
ಒಂಥರ ವಿಚಿತ್ರವಾಗಿದೆ ಈ ಅಟ್ಮಾಸ್ಫಿಯರು. ಬಟ್ ಒಂದು ಒಳ್ಳೆ, ನಾನು ಯಾವತ್ತೂ ಈ ಥರದ ಜಾಗಗಳಿಗೆ ಬಂದಿರಲಿಲ್ಲ. ಒಂದು ಒಳ್ಳೆ ಅನುಭವ ನಿಮಗೆ ತೋರಿಸ್ಬೇಕು ಅನ್ನಿಸ್ತು, ತೋರಿಸಿದ್ದೀನಿ.
ಜೈರಾಜ್ ಅವರು ಮರ್ಡರ್ ಆಗಿದ್ದು ಎಲ್ಲಿ, ಹೇಗೆ, ಅವತ್ತು ಏನೇನಾಯ್ತು, ಇದೆಲ್ಲವನ್ನ ನಾನು ಈ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ. ನಿಮಗೆ ಅದರ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅದೇ ರೀತಿ ನಮ್ಮ ALEMARI AMITH ಚಾನಲ್ನಲ್ಲಿ ಹಲವು ನೈಜ ಘಟನೆಯ ನೈಜ ಸ್ಪಾಟ್ಗಳನ್ನು ತೋರಿಸಿದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೀವು ವಿಡಿಯೋಗಳನ್ನು ನೋಡ್ಬೋದು.
ಹೇಗಿತ್ತು ಈ ವಿಡಿಯೋ? ಈಗ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ರೋಚಕ ಕಥೆಯೊಂದಿಗೆ, ಜೊತೆಗೆ ಒಂದು ಅದ್ಭುತವಾದ ಅಂದರೆ ನೈಜ ಸ್ಪಾಟ್ನ ಕಥೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು, ಧನ್ಯವಾದಗಳು. ಹೀಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ. Subscribe ಆಗಿಲ್ಲ ಅಂದರೆ subscribe ಆಗಿ, ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.